ಅಕ್ಷರ ಬ್ರಹ್ಮ ಎಸ್ ಎಲ್ ಭೈರಪ್ಪರ ಅಂತಿಮ ನಮನಕ್ಕೆ ಜನಸಾಗರ ಹರಿದು ಬರ್ತಾ ಇದೆ. ಮಧ್ಯಾಹ್ನ ಎರಡು ಗಂಟೆವರೆಗೆ ಅಂತಿಮ ನಮನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದತ್ತ ಭೈರಪ್ಪರ ಪಾರ್ಥಿವ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನಾಳೆ ಮೈಸೂರಿನಲ್ಲಿ ಹಿರಿಯ ಸಾಹಿತಿ ಭೈರಪ್ಪರ ಅಂತ್ಯಕ್ರಿಯೆ ನೆರವೇರುತ್ತೆ. ನಾಳೆ ಮೈಸೂರಿನ ಕಲಾಮಂದಿರದಲ್ಲೂ ಕೂಡ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ನಾಳೆ ಸಕಲ ಸರ್ಕಾರಿ ಗೌರವದೊಂದಿಗೆ ಭೈರಪ್ಪ ಅವರ ಅಂತ್ಯಕ್ರಿಯೆ ನೆರವೇರುತ್ತೆ. ಸಾಹಿತ್ಯ ಲೋಕದ ಸೂಪರ್ ಸ್ಟಾರ್ ಭೈರಪ್ಪ ಅವರು ತೊಂಬತ್ತ ನಾಲ್ಕನೇ ವರ್ಷದಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಅವರ ಪಾರ್ಥಿವ ಈಗ ರವೀಂದ್ರ ಕಲಾಕ್ಷೇತ್ರಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಮುನಿರತ್ನ ಅವರನ್ನ ನೀವು ನೋಡಿದ್ರಿ. ಪಾರ್ಥಿವ ಶರೀರನ ಈಗ ರವೀಂದ್ರ ಕಲಾಕ್ಷೇತ್ರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆಯವರೆಗೆ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಇದೆ. D C M D K Shivakumar, C M Siddaramaiah ಸೇರಿದಂತೆ ಗಣ್ಯರು ಕೂಡ ಇವತ್ತು ಅಂತಿಮ ದರ್ಶನವನ್ನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪಡೆದುಕೊಳ್ತಾರೆ. ಸಾಹಿತ್ಯ ಲೋಕದಲ್ಲಿ ಓದಿನ ಹುಚ್ಚು ಹಿಡಿಸಿದವರು ಎಸ್ ಎಲ್ ಭೈರಪ್ಪ ಅವರು. ಒಂದು ಪುಸ್ತಕ ಬರಿಬೇಕು ಅಂತಂದ್ರೆ ವರ್ಷಗಳ ಕಾಲ ಅಲೆದಾಡಿ ಅಧ್ಯಯನದ ಮೂಲಕ ವಸ್ತು ವಿಷಯವನ್ನ ಹೆಕ್ಕಿ ತೆಗಿತಾ ಇದ್ರು. ಭೈರಪ್ಪ ಅವರ ಹಲವು ಕಾದಂಬರಿಗಳು ಸಿನಿಮಾಗಳಾಗಿವೆ, ಧಾರಾವಾಹಿಗಳಾಗಿವೆ, ನಾಟಕಗಳಾಗಿವೆ. ಜೀವನಕ್ಕೆ ಅತ್ಯಂತ ಹತ್ತಿರ ಅನಿಸೋ ಪಾತ್ರಗಳನ್ನ ಸೃಷ್ಟಿಸ್ತಿದ್ರು. ಜೀವನಕ್ಕೆ ಅತ್ಯಂತ ಹತ್ತಿರ ಅನ್ನುವ ಸಮಾಜದ ಸನ್ನಿವೇಶಗಳು, ಸಮಾಜದ ಘಟನೆಗಳು ಭೈರಪ್ಪ ಅವರ ಕಾದಂಬರಿಗಳಲ್ಲಿ ಮನಸ್ಸಿಗೆ ಹತ್ತಿರವಾಗ್ತಾ ಇದ್ವು.
ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದರೆ ಯಾರಿಗೂ ಸಹ ತೊಂದರೆ ಆಗಬಾರ್ದು. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯಿಂದ ಸಕಲ ಭದ್ರತಾ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದೇ ರೀತಿ ಆಡಳಿತ ವತಿಯಿಂದ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು ಅದನ್ನು ಮಾಡಿದ್ದೀವಿ. ಆಸ್ಪತ್ರೆಯಿಂದ ಪಾರ್ಥಿವ ಶರೀರ ಇಲ್ಲಿ ಕಲಾಮಂದಿ ಕಲಾಮಂದಿರದ ಹತ್ರ ಬರುತ್ತೆ. ಬಂದ ನಂತರ ನಾವು ಇಲ್ಲಿ ಇಡಲಿಕ್ಕೆ ದರ್ಶನಕ್ಕೆ, ಸಾರ್ವಜನಿಕ ದರ್ಶನಕ್ಕೆ ಇಡಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ಗಂಟೆವರೆಗೂ ಪಾರ್ಥಿವ ಶರೀರ ಇಲ್ಲಿರುತ್ತೆ. ಸಾರ್ವಜನಿಕರು ಶಾಂತಿಯುತವಾಗಿ ಇಲ್ಲಿ ಬಂದು ದರ್ಶನವನ್ನು ಪಡ್ಕೊಳ್ಬೋದು. ಇಲ್ಲಿ ಇಲ್ಲಿ ಯಾವುದೇ ಕಾರ್ಯಗಳಿರೋದಿಲ್ಲ. ಇಲ್ಲಿ ಒಂದು ಗಂಟೆಗೆ ದರ್ಶನ ಮುಗಿಯುತ್ತೆ. ಅದಾದ ನಂತರ ಮೈಸೂರಿಗೆ ಪಾರ್ಥಿವ ಶರೀರವನ್ನು ಕಳಿಸಲಾಗುತ್ತೆ. ಮೈಸೂರಿನಲ್ಲಿ ಮೈಸೂರು ಜಿಲ್ಲಾಡಳಿತ ಮತ್ತು ಮೈಸೂರು ಪೊಲೀಸ್ ಆಯುಕ್ತರ ವತಿಯಿಂದ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತ್ಯಕ್ರಿಯೆಗೆ ಎಲ್ಲ ವ್ಯವಸ್ಥೆಯನ್ನು ಮೈಸೂರಿನಲ್ಲಿ ಮಾಡಲಾಗುತ್ತೆ.
ತೆರೆದ ವಾಹನದಲ್ಲ ಅಥವಾ ಆಂಬುಲೆನ್ಸ್ ಎಲ್ಲ ಹೊರಟ್ಬಿಡುತ್ತಾ ಹೇಗೆ? ಅಂದ್ರೆ ಮಾರ್ಗವಾಗಿ ರ್ಯಾಲಿ ತರ ನಿಧಾನಕ್ಕೆ ಹೋಗುತ್ತಾ ಹೇಗೆ ಸರ್? ಅದರ ಡಿಸಿಷನ್ ಆಗಿದೆ.
ಇಲ್ಲ, ಅವ್ರ ಕುಟುಂಬದವ್ರಿಗೆ ಏನು ಬರ್ತಾರೆ ಅವ್ರ ಜೊತೆಗೆ ನಾವು ಡಿಸ್ಕಸ್ ಮಾಡ್ತೀವಿ.
ವಿಶ್ವೇಶ್ವರ ಭಟ್ರು ಇದನ್ನೆಲ್ಲ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಚರ್ಚೆ ಮಾಡಿ ನಾವು ಡಿಸಿಷನ್ ತಗೊಂತೀವಿ. ಹೆಚ್ಚಿನ.
ಖ್ಯಾತ ಸಾಹಿತ್ಯಿಕ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಅವರು ನಿನ್ನೆ ತೀರ್ಕೊಂಡಿದ್ದಾರೆ. ರಾಜ್ಯವು ಈ ಸಂದರ್ಭದಲ್ಲಿ ಸಕಾಲ ಸರ್ಕಾರಿ ಗೌರವದೊಂದಿಗೆ ಅವರ ಅಂತ್ಯಕ್ರಿಯೆ ನಡೀಲಿ, ಅವರ ಅಂತಿಮ ದರ್ಶನಕ್ಕೆ ಸಿದ್ಧತೆ ಮಾಡಲಿ ಅಂತ ಸೂಚಿಸಿರುತ್ತಾರೆ. ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ, ಕನ್ನಡ ಕಲ್ಚರ್ ಡಿಪಾರ್ಟ್ಮೆಂಟ್ ಮತ್ತು ಜಿಲ್ಲಾ ಆಡಳಿತ, Bangalore urban district D C ಅವರು ಸಹ ನಾವೆಲ್ಲರೂ ಕೂಡಿ ನಿನ್ನೆ ಈ ಕಂಪ್ಲೀಟ್ ಈ ಜಾಗನ ಯಾವ ರೀತಿ ಪ್ಲ್ಯಾನ್ ಮಾಡಬೇಕು, ಸಾರ್ವಜನಿಕರಿಗೆ ಅಂತಿಮ ದರ್ಶನಕ್ಕೆ ಯಾವ ರೀತಿ ಅವಕಾಶ ಕಲ್ಪಿಸ್ಕೊಡ್ಬೇಕು ಮತ್ತು ಅದಕ್ಕೆ ತಕ್ಕಂಗೆ ತಯಾರಿ ಏನೇನು ಮಾಡಬೇಕು ಅಂತ ಚರ್ಚೆಯನ್ನು ಮಾಡಿದ್ದೇವೆ. ಅದಕ್ಕೆ ತಕ್ಕಂಗೆ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿ ತಾವೆಲ್ಲರೂ ನೋಡ್ಬೋದು, ಇಲ್ಲಿ ಅವರ ಪಾರ್ಥಿವ ಶರೀರನ ಇಟ್ಟು ಅಂತಿಮ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ಸಾರ್ವಜನಿಕರು ಹೆಚ್ಚು ಸಂಖ್ಯೆಯಲ್ಲಿ ಬರುವಂಥ ಸಾಧ್ಯತೆ ಇರೋದ್ರಿಂದ ಈಗಾಗಲೇ ಬ್ಯಾರಿಕೇಡ್ ಮೂಲಕ, ಕ್ಯೂ ಮೂಲಕ ಅವರನ್ನು ಬಿಡುವಂಥದ್ದು ಮತ್ತು ಅಂತಿಮ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಒಂದು ಸಂದರ್ಭದಲ್ಲಿ ಹೆಚ್ಚು ಜನ ಬಂದರೆ ಇನ್ನೊಂದು ಅಲ್ಟರ್ನೇಟ್ ಕ್ಯೂ ಸಹ ನಮ್ಮದು ರೆಡಿ ಇದೆ. ಸೊ ಮೇನ್ ಕ್ಯೂ ಅಲ್ಲದೆ ಅಲ್ಟರ್ನೇಟ್ ಕ್ಯೂನಲ್ಲಿ ಪಕ್ಕದಲ್ಲಿ ಕೂಡ ಬೇಗ ಮೂವ್ಮೆಂಟ್ ಆಗಲಿಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದೇವೆ. ಜಿಲ್ಲಾಡಳಿತ ಮತ್ತು ಒಟ್ಟು ಪ್ರಶಾಸನ ಮಾಡಿರ್ತಕ್ಕಂಥ ಈ ಒಂದು ವ್ಯವಸ್ಥೆಗೆ ಸಾರ್ವಜನಿಕರು ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ.
ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಕೃಷಿಯನ್ನು ಮಾಡಿ ಒಬ್ಬ ಅಧ್ಯಾಪಕರಾಗಿ, ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸುವುದರ ಜೊತೆಯಲ್ಲಿ ಅನೇಕ ಉತ್ತಮವಾದಂತಹ ಕಾದಂಬರಿಗಳನ್ನು ತಮ್ಮ ಬರವಣಿಗೆಯ ಮುಖಾಂತರವಾಗಿ ನಾಡಿಗೆ ಕೊಟ್ಟು ಕನ್ನಡ ಸಾಹಿತ್ಯ ಸಂಪತ್ತನ್ನು ಹೆಚ್ಚಿಸಿದಂತಹ ಭೈರಪ್ಪನವರು ಇವತ್ತು ನಮ್ಮಲ್ಲಿ ದೈಹಿಕವಾಗಿಲ್ಲ. ಸರಸ್ವತಿ ಸಮ್ಮಾನ ಆಗಿರಬಹುದು, ಪಂಪ ಪ್ರಶಸ್ತಿ ಆಗಿರಬಹುದು, ಅನೇಕ ರಾಷ್ಟ್ರೀಯ ಪ್ರಶಸ್ತಿಗಳನ್ನು, ಕನ್ನಡ ಅಕಾಡೆಮಿ ಪ್ರಶಸ್ತಿ, ಹೀಗೆ ಬೇರೆ ಬೇರೆ ಪ್ರಶಸ್ತಿಗಳು, ಪದ್ಮಭೂಷಣ, ಪದ್ಮವಿಭೂಷಣ, ಅವ್ರಿಗೆ ಅದು ಏನು ಕೊಟ್ಟರೂ ಕೂಡ ಕಮ್ಮಿಯೇ. ಒಬ್ಬ ನಿಷ್ಠುರವಾದಿ, ಯಾವುದು ಮನಸ್ಸಿನಲ್ಲಿ ಏನಿದೆ ಅದನ್ನು ಯಾವುದನ್ನು ಇಟ್ಕೋತಾ ಇರಲಿಲ್ಲ. ಎಲ್ಲವನ್ನೂ ಕೂಡ ವ್ಯಕ್ತಪಡಿಸುವಂತಹ ಒಂದು ಧೈರ್ಯ ಮತ್ತು ಸ್ವಾತಂತ್ರ್ಯವನ್ನು ಹೊಂದಿದ್ದಂತಹ ಭೈರಪ್ಪನವರು, ಅಂತಹ ಮೇರು ವ್ಯಕ್ತಿತ್ವ ಇವತ್ತು ದೈಹಿಕವಾಗಿ ಇಲ್ಲದಿದ್ದರೂ ಕೂಡ ಪ್ರತಿಯೊಬ್ಬ ಕನ್ನಡಿಗನ, ಭಾರತೀಯನ ಮನಸ್ಸಿನಲ್ಲಿ ಶಾಶ್ವತವಾಗಿದ್ದಾರೆ. ಅಂತಹ ಆತ್ಮಕ್ಕೆ ನಾನು ಶಾಂತಿ ಅಂತ ಕೋರೋದಿಲ್ಲ, ಮುಕ್ತಿಯನ್ನು ಕೊಡಲಿ ಭಗವಂತ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತಾ ಅವರ ಕುಟುಂಬ ವರ್ಗದವರಿಗೆ ಈ ನೋವನ್ನು ಭರಿಸ್ತಕ್ಕಂತಹ ಒಂದು ಶಕ್ತಿಯನ್ನು, ಅವರ ಅಭಿಮಾನಿಗಳಿಗೆ ಈ ದುಃಖವನ್ನು ಸಹಿಸುವಂತಹ ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.